ಕುಂಭಿಗನಹಳ್ಳಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. 1000ಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. E5 ನ್ಯೂಸ್ಗೆ ಸ್ವಾಗತ. ಉದ್ಭವ ಅರ್ಧನಾರೀಶ್ವರ ದೇವಾಲಯ ಹಾಗೂ ಶ್ರೀ ತಿರುಮಲ ಸ್ವಾಮಿ ದೇವಾಲಯ ಹೆಚ್ ಕ್ರಾಸ್ ಸಮೀಪದ ಕುಂಬಿಗನಹಳ್ಳಿ ಗ್ರಾಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೆಲೆಸಿರುವ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಅಲ್ಲಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ದೇವಾಲಯದಲ್ಲಿ ರಾತ್ರಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. 1000ಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅನೇಕ ಕಡೆಗಳಿಂದ ಬಂದಿದ್ದ ಮಹಿಳೆಯರು ದೇವಸ್ಥಾನದಲ್ಲಿ ಸಾಲು ಸಾಲಾಗಿ ಹಣತೆ ಹಚ್ಚಿ ಸಂಭ್ರಮಿಸಿದ್ರು. ಸರ್ವಧರ್ಮೀಯರು ಪಾಲ್ಗೊಂಡಿದ್ದು 1000ಕ್ಕೂ ಹೆಚ್ಚು ಮಂದಿ ಪ್ರಸಾದ ಸ್ವೀಕರಿಸಿದ್ರು. ಈ ವೇಳೆ ದೇವಾಲಯದ ವ್ಯವಸ್ಥಾಪಕರಾದ ಸತೀಶ್ ಕುಮಾರ್ ಮಾತನಾಡಿ, ದೀಪಾವಳಿ ಕಳೆದು ಇದೀಗ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಜನರ ಜೀವನದಲ್ಲಿ ಹೊಸ ಕಿರಣ ಮೂಡಲಿ, ಅದೇ ರೀತಿ ಅಜ್ಞಾನ ಅಳಿದು ಜ್ಞಾನ ಹೆಚ್ಚಿಸಲಿ. ಪ್ರತಿ ವರ್ಷದಂತೆ ನಮ್ಮ ದೇವಸ್ಥಾನದಲ್ಲಿ ಹಣತೆ ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ನಂತರ ಮಾತನಾಡಿದ ಬಾಲಾಜಿ, ಪುರಾತನ ಕಾಲದ ದೇವಸ್ಥಾನ ಇದಾಗಿದ್ದು ಪ್ರತಿ ವರ್ಷವೂ ಇಲ್ಲಿ ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳಿದ ಅವರು, ಗಣೇಶಪ್ಪನವರ ಕುಟುಂಬದವರು ಈಗಾಗಲೇ ದೇವಸ್ಥಾನಕ್ಕೆ ಜಾಗವನ್ನು ದಾನವಾಗಿ ನೀಡಿದ್ದು ದೇವಸ್ಥಾನದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಸಹಕರಿಸಬೇಕು ಅಂತ ಕೋರಿದ್ರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದಲಿಂಗಮೂರ್ತಿ, ಸತೀಶ್, ಬಾಲಾಜಿ, ಕೆಂಚ, ಶ್ರೀನಿವಾಸ್, ಕೆಸಿ ವೆಂಕಟೇಶ್, ಮುನಿತಿಮ್ಮಪ್ಪ, ಮಂಜೂರಪ್ಪ, ಮುನಿಶಾಮಪ್ಪ, ಗೋಪಾಲಪ್ಪ, ಶಿಕ್ಷಕರಾದ ಗಂಗಪ್ಪ, ಶಿವಕುಮಾರ್, ದೇವರಾಜ್ ಸೇರಿದಂತೆ ಪೋಲನಹಳ್ಳಿ ತಿಮ್ಮಪ್ಪರವರ ಕುಲದೇವರು, ಬೆಂಗಳೂರು ಆರಹಳ್ಳಿ ಕುಲದೇವರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದರು.
ಕಾಯಿ ಕಾಯಿ ಮಾತ್ರ ಬಿಟ್ಟು ನಿಮ್ದೆಲ್ಲ ಕೊಟ್ಬಿಡಿ. ಕವರ್ ಏನಿದೆ ಈಗ? ಕಾಯಿ ಹೊಡ್ಕೊಡ್ರಿ ನೀವೇ. ಕಡ್ಡಿ ಕರ್ಕೊಂಡು ಹೊಡ್ಕೊಡ್ತೀನಿ. ಏ, ನೀವು ಇಸ್ಕೊಂಡು ಏನ್ ಮಾಡಕ್ಕಾಗ?
ದೇವತಾ ಪ್ರತ್ಯದೇವತಾ ಸಹಿತ ಸೂರ್ಯಗ್ರಸ್ಯ ಓಂ ನೈಋತ್ಯ ದಿಗ್ಭಾಗ್ಯ ಶೂಪಾಕಾರ ಮಂಡಲೆ ಮಾಷಾದಾನೆ ಸೋಪರಿ ಭಗವಂತಂ ಓಂ ಭೋ ಓಂ ಭವ ಸ್ವಾಹ ಭೋರ್ವ
ಒಂದು 5 ವರ್ಷದಿಂದ ಬರ್ತಾ ಇದ್ದೀನಿ. 5 ವರ್ಷದಿಂದ ನಂಗೆ ಗೊತ್ತಾಯ್ತು. 5 ವರ್ಷದಿಂದ ಇವರೇ ಹೇಳಿತ್ತು. 5 ವರ್ಷದಿಂದಲೂ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಮೇಲೆ ಅಂಗಡಿ ಮಾಡ್ಕೊಂಡೆ. ಒಳ್ಳೆ ಬಿಸ್ನೆಸ್ ಆಗ್ತಾಯಿದೆ. ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟೋಕ್ಕೂ ಎಲ್ಲ ವ್ಯವಸ್ಥೆ ಆಗಿದೆ. ಎಲ್ಲ ಕೈ ಹಿಡಿದು ಒಳ್ಳೆಯ ಕಾರ್ಯಸಿದ್ಧಿ ಆಗ್ತಾಯಿದೆ ನನಗೆ.
ಶನೇಶ್ವರಂ ಶನೇಶ್ವರಂ ಸಾಂಗಂ ಸಾಯುಧಂ ಸ್ವಾನಂ ಶಕ್ತಿ ಪತ್ನಿ ವಿವಾಹ ಸಮೇತ ಸುರಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಸ್ಯ ದೇವತಾ ಪಶ್ಚಿಮ ದಿಗ್ಭಾಗ್ಯ ಜಲರಾಕರಂ ಧಾನ್ಯ ಸೋಪರಿ ಭಗವಂತಂ ಓಂ ಭೋ ಭುವಃ ಸ್ವಾಹ ಭೋರ್ಭುವಃ ಸ್ವಾಹ ಪಾದ್ಯಮರ್ಘ್ಯಮಾಚಮನಿಂ ಸಮರ್ಪಯಾಮಿ ಅನಗಂಧ.
ಭದ್ರೇಭ್ಯೋ ನಮಃ, ಕೇಸರೇಭ್ಯೋ ನಮಃ, ಕಂ ಕರ್ಣಿಕಾಂ ಕರ್ಣಿಕಾಯೇ ನಮಃ, ಕರ್ಣಿಸಂ ಸತ್ಯಾಯೇ ನಮಃ, ಓಂ ಸಂಸತ್ವಾಯ ನಮಃ, ಬ್ರಹ್ಮಣಸೇ ನಮಃ, ತಂ ತಮಸೇ ನಮಃ, ಸೂರ್ಯಮಂಡಲಾಯ ನಮಃ, ಸೂರ್ಯಮಂಡಲಾಧಿಪತಯೇ ಬ್ರಹ್ಮಣೇ ನಮಃ, ಸೋಮಮಂಡಲಾಯ ನಮಃ, ಸೋಮಮಂಡಲಾಧಿಪತಯೇ.
ದೇವಾಲಯ ಪುರಾತನ ಮತ್ತು ಪ್ರಾಚೀನ ಪ್ರಸಿದ್ಧವಾದಂಥ ಒಂದು ಇದು ಒಂದು ಚಿಕ್ಕ ಒಂದು ಕಲ್ಲಿನ ಇದಿತ್ತು. ಅದನ್ನು ಭಕ್ತಾದಿಗಳಿಂದ ಒಂದು ಹಲವಾರು ಜನಗಳಿಂದ ನಮ್ಮ ಹಿರಿಯರಾಗ್ತಕ್ಕಂಥ ಬಾಲಾಜಿ ಈ ಯುವಕರು ಒಂದು ಎಲ್ಲರೂ ಸೇರಿ ಊರಿನ ಹಿರಿಯರು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದೇವಾಲಯವನ್ನು ಕೆಲಸ ಮಾಡಿ ಒಳ್ಳೆಯ ಇದನ್ನು ಮಾಡಿದ್ದಾರೆ. ಭಾಳ ಸಂತೋಷ, ಹೆಮ್ಮೆಯ ಸಂಗತಿ. ವರ್ಷ ವರ್ಷವೂ ಇದೇ ಥರ ಮಾಡ್ತಾರೆ. ಏನೋ ಒಂದು ಆಸಕ್ತಿ ಮತ್ತು ನಿರಾಸಕ್ತಿಯಿಂದ ಇದು ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಭಾಳ ಸಂತೋಷ ಪಡೋ ಹೆಮ್ಮೆಯ ಸಂಗತಿಯನ್ನು ಹೇಳುತ್ತಾ ನಾಲ್ಕು ಮಾತುಗಳನ್ನು ನಾವು ಹೇಳಿ.
ಮಂಜುನಾಥ್ ಅಂತ. ಇದು ಕುಂಭಿಗನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದು ಪುರಾತನ ಕಾಲದ ದೇವಸ್ಥಾನ. ಎಂಥ ಸಮಸ್ಯೆನೇ ಇರಲಿ, ಜನಗಳು ಬಂದು ನಮ್ಮ ಸಮಸ್ಯೆ ಈ ಥರ ಇದೆ ಅಂತ ದೇವರನ್ನ ಬೇಡ್ಕೊಂಡು ಹರಕೆ ಹೊತ್ಕೊಂಡು ಹೋದ್ರೆ ಎಂಥ ಸಮಸ್ಯೆ ಇದ್ರೂ ನೆರವೇರುತ್ತೆ. ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಸುಮಾರು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಸೇರ್ತಾರೆ. ಹುಣ್ಣಿಮೆ ಅಂತ ಬಂದರೆ ಹುಣ್ಣಿಮೆಗೂ ಪೂಜೆಗಳು ಜಾಸ್ತಿ ಮಾಡ್ತಾರೆ, ಜನಗಳು ಜಾಸ್ತಿ ಬರ್ತಾ ಇರುತ್ತೆ. ಮತ್ತೆ ಪ್ರತಿ ಆಸ್ಪತ್ರೆ ಕಾಯಿಲೆ ಆಗ್ಬೋದು, ಯಾವುದೇ ಸಮಸ್ಯೆ ಆಗಲಿ, ಅವ್ರ ಪರ್ಸನಲ್ ಎಂಥ ಸಮಸ್ಯೆ ಇದ್ರು ಆಲ್ ಇನ್ ಒನ್ ಎಲ್ಲ ಸಮಸ್ಯೆನೂ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಹೋದ್ರೆ ವಾರಕ್ಕೆಲ್ಲ ಅವ್ರ ಪ್ರಾಬ್ಲಮ್ ಕ್ಲಿಯರ್ ಆಗಿಬಿಡುತ್ತೆ. ಮತ್ತೆ ಹೂವನ್ನು ಕೇಳ್ಬೋದು ಇಲ್ಲಿ ದೇವರನ್ನ, ಹೂವು ಕೇಳ್ಬೋದು, ಆಲ್ ಇನ್ ಒನ್ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ ಸರ್ ಇಲ್ಲಿ.